ಕಾಂಡ ಬೇಕತ್ತ ನನ್ನ ಮನೆಯಾಗ ನಾ ಏನ ಕೈ ಕಾಲು ಒರ್ಸ್ಯಾಡಿ ಹತ್ತಿಲ್ಲ ನಿನಗೆ ಹ್ಯಾಂಡ ಕೊಳೊಮ್ಮೆ ಬಿದ್ದು ನೆಟ್ಟಗ ಸ್ಟೇಜ್ ಮ್ಯಾಲ್ ನಿಂತ್ ನೆಟ್ಟಗ ಹಾಡ್ಕಿ ಮಾಡುದ ಕಲಿ ಹೇಳತ್ತಾನ ಏನತ್ತ ಇವು ಲಕ್ಷ್ಮಣ ಡಪ್ಪು ಬಾರಿಸಿದ ಕೋಳಿ ಡಬ್ಬ ಹಾಕಿದಂಗ ಆಗ್ಬೇಕಂತ ಹೇಳ್ತಾನ ಬುಟ್ಟಿ ಬಾಡ್ಯ ಕೋಳಿ ಡಬ್ಬ ಹಾಕಿದಂಗಾಗಿರ್ಬೇಕತ್ ರೀ ಇವ್ ಡಬ್ಬ ಬಾರ್ಸಿದ್ರ ಆ ಏ ಹುಚ್ಚ ಪೇಲಿ

ಮಾತು ಅರಿತಮ್ಮ ತಂದ ಮಾತು ಅರಿ ಅದಮ್ಮ ಝಗಳ ಒಂದ್ ಮಾತು ಹೇಳಿ ಸ್ಟೇಜ್ ಮ್ಯಾಗ ಏನ ಮನಿ ಹಾಳ ಕೂತ್ ಕೇಳಿದವ್ರ ಮನಿ ಕೇಳ ಸುಮ್ಮ ಕೂತವ್ರ ಮನಿ ಸುಡಗಾಡ ಹತ್ತು ಲಕ್ಷ ಮಾಡಿ ಬಂದದಿ ಕೊಟ್ಟು ಇದನ್ನ ಹೇಳಕ್ ಹಾಡಿಕೆ ಹಸರಂತ ಹಾಡ್ಕಿ ಮಾಡ್ಕೋತ ಅಂದರಿ ಯಾವ ಗುರು ಏನು ದುನಿಯಾ ಹಾಕಿದ್ರು ಎಷ್ಟು ಉಣಬೇಕಾಗ್ಯ ಅಟ್ಟ ಉಣಬೇಕಾಗೇತಿ ಯಾವ್ದು ಬೇಡ ದಾಂಡಿಗೆ ಸರ್ಸಬೇಕೀರಿ ತರ ತಮ್ಮ ಇವು ಮಾಡೋದಾಗ ಹೆಂಗಲಕ್ಕ ಅಂದ್ರೆ ಹಾದಿ ದಾಂಡಿಗೆ ಒಂದು ಹುಡುಗ ಹೇಸ್ಕಿ ಮಾಡ್ಲಾಕ್ ಕೂತಿಪ್ಪ ಹುಡುಗ ಒಂದು ಹೇಸಿ ಮಾಡ್ಲಾಕ್ ಕೂತಿತ್ತು ನಾ ಏನಂದೆ ಲಕ್ಷ್ಮಣನ್ ಅಂತಿತ್ತದು ತಮ್ಮ ಆ ಹುಡುಗ ಹೇಸ್ಕಿ ಮಾಡಬೇಕಾದ್ರೆ ಹಂಗಾ ಕೂತಿದ್ದಿಲ್ಲ ಏನು ಮಾಡ್ಲಕತ್ತಿದ್ದಾ ಆ ಹುಡುಗ ಕೈಯಾಗೊಂದು ಸಾಂತಿ ಕೈ ಹಿಡಿದಿತ್ತು ಮ್ಯಾಲ ಸಾಂತಿ ಕೈ ತಿತ್ತಿತ್ತು ತಲ್ಲ ಹೇಸ್ಕಿ ಮಾಡ್ತಿತ್ತು ಹಾ ನಾ ಅಂದೆ ತಮ ಏನನ್ರೀ ಲಕ್ಷ್ಮಣ ಒಂದು ಹಾಕುದ್ರೆ ಮಾಡು ಹಾ ಒಂದು ತಿನ್ನುದ್ರೆ ಮಾಡು ಒಂದು ತಿನ್ನುದ್ರೆ ಮಾಡು ನಾವು ಹೇಳಂತ ಈ ಮಗ ಏನು ಅನ್ನಬೇಕು ಅವಾಗ ಏನು ಮಾಡ್ತಾನೆ ನೀವು ಲಕ್ಷ್ಮಣ ಏ ಅದನ್ನ ನಾನು ಹೇಳ್ತিনা ಅದನ್ನ ನಾನು ಹಾಕಿನ ಅದನ್ನ हಸುಕೊಂಡಿನ ಅದನ್ನ ಸಾಂತಿ ಕೈಯಾಗ ನಾನು ಏನು ಕೇಳ್ತೀ ಅಂದವ ಏ ಲಕ್ಷ್ಮಾನನ ಹಾಗೆ ಹಂಗ ನಡೆದದಾ ಹುಚ್ಚಾಪೇಲಿ ತೇಜಕ ಮಾತಾಡಬೇಕಾದ್ರೆ ನಾಲ್ಗಿ ಮೇಗೆ ನಿಗಾ ಇರ್ಲಿ ಆಹಾ ಬಹಳ ಅಂತ ಹೇಳಿ ರಾಯಬಾಗ ತಾಲೂಕಿನಿಂದ ನಿನ್ನ ಬಹಳ ದೂರಿಂದ ರೊಕ್ಕ ಕೊಟ್ಟ ಕರೆಸಾರು ಏ ದೂರದಿಂದ ಕರೆಸಾರ ನ ಕುತ್ತಾರ್ ಮನಿ ಕೇಡಾಗ್ತತೆ ಹಾಡಾರ್ ಮನಿ ಹಾಳ್ಾಗ್ತಿತ ಮತ್ತೆ ಇಲ್ಲಿ ಅದಕ್ಕೆ ಬಂದರೆ ಡೋಗುಲಕ ಮೂರು ಮಂದಿ ಸುಮ್ಮ ಕುತ್ತಾರ್ ಮನಿ ಸುಡಗಾಡ ಅಂದ್ರೆ ಅವರು ಏದಿನ್ ಅವನು ಮನಿ ಮುಂದೆ ಎದ ಕುಣಿರಿತ್ತನ ಯಾರಿ ಗೊತ್ತವಾ ಹಾ ಮಾತಾಡಿದ್ರ ವೈರಿ ಬಾ ವೈರಿ ಎದ್ಯಾಗ ಡೈರೆಕ್ಟ್ ಬಾಣ ಬಿಟ್ಟಂಗಾಗಿ ಆಗಿರ್ಬೇಕು ಆಹಾ ಏನ್رو बरोबरी 2 तास ಅಂತ ಟೇಜ್ ತಗೊಂಡರೆ ಈ ಚಾರ್ನೆ ಕೊಟ್ಟು ಹಚ್ಚುದು ಬಾರ್ನೆ ಕೊಟ್ಟು ಬಿಡಿಸೋದಾಗ್ಲಕತ್ತದ ಹಾ ಬ್ಯಾಸರ ಆಗಬೇಡಿ ಮಂದಿಗೆ ಎಷ್ಟು ಕೇಳಿರಿ ಎಷ್ಟು ಗಾಯ ಆಗ್ಯದಲ್ಲ ಅಟ್ಟ ಮಲಂ ಹಚ್ಚುದು ಕಲಿ ಹಾದಾದ್ರಿ ಹೆಚ್ಚಿನ ಗುಡ್ಡ ಸುತ್ತಾಕಿಲ್ಲ ಹೋಗಬೇಡ ಹಾ ಎಲ್ಲ ಬಿಟ್ಟನ್ರಿ ನಮ್ಮ ಜೋಕ್ ಮಾರ ಬಾರ್ದನ ಉದ್ದಿತ್ತ್ರಿ ಯಾರ್ ಯಾರ್ ಬಾರ್ದನ ಯಾರ್ ನೋಡिलंಂದ್ರೆ ಅದು ಜೋಕ್ ಜಾಲಿಕಾಯಿ ಬಿಡತಿದ ಅದು ಏ ಹುತ್ತಪೇಲಿ ಹಾ ಅವ ಜಾಲಿಕಾಯಿ ಬಿಡತಿದ ಮತ್ತೆ ಅದ ಜಾತಿ ಅವ ನೀನು ಮತ್ತೆ ಒಂದ ಬೇನ ಕೈರೆ ಬಡದು ತೋರ್ಸು Yena kaiye! Yena kaiye! ನಲದೆ ಆಡುವ ಯಾಗ ಬೇಳ ದಾಸ ದ್ಯಾಸ ಹಸಿಮಿನಕ್ಕಿಗೆ ಎತ್ತ ನಾಡ ದಾಸ ಕಣದಾಳ ಹುಡುಗ ಎತ್ತ ನಾಡ ದಾಸ ಧ್ಯಾಸ ಹಾಡ ಎತ್ತ ನಾಡ ಸೀರೋ ದ್ಯಾಸ ಏ ಹಾಸಿಗೆ ಕಾಣಲದೆ ಆಡು ಏನ್ ನಾನು ಏನ್ ಹೇಳತ್ತಿರತಮ್ಮತೀ ಉಪ್ಪ ನೀರ ಉಣ್ಣುವ ಅರ್ತ್ಯಲ್ಲ ಪತಿವಾದ ಅಕ್ಕಿಗೆ ಆ ಮಂಗಳ ಸೂತ್ರ ಇಲ್ಲ ಆ ಮಂಗಳ ಮಾಡೋಣಿಗೆ ಮಾಡುವ ಆರುತ್ತಲ್ಲಾಡಬಾಸ್ಗಳು ಮಾತಾಡ್ಲಕ್ ಹೋಗಬೇಡ ನಮ್ಮ ನಮ್ಮ ಮನೆಯಾಗ್ ಬಿಟ್ಟು ಬಂದಿಲ್ಲ ಲಕ್ಷ್ಮಣ ರಾಂಡಿ ಮುಂಡಿ ಆಗ್ತಾಳು ಈಕೆ ಯಾವ್ದಾಗ್ತಾಳು ಈಕ ಇದಾಗುತ್ತಾಳು ಇದು ಬ್ಯಾಡ ಲಕ್ಷ್ಮಣ ಲಕ್ಷ್ಮಣ ಹೆಸರು ಬಾಳ ದೊಡ್ಡದ ಹೆಸರು ತಕ್ಕ ಇರುದು ಕಲಿ ಮೊದಲ ಲಕ್ಷ್ಮಣ ಅಂತ ಹೇಳಿ ನಾಮ ಬಂದದ ಹ ರಾಮಾಯಣಿ ಒಳಗಿನ ಲಕ್ಷ್ಮಣ ಆಗು ಈ ಕಡೆ ಲಕ್ಷ್ಮಣ ಆಗ್ಲಕ್ಕ ಹೋಗ್ಬೇಡ ಈ ಕಲಿಯುದಾಗಸೀಬಿ ನಾಳ ಸುದ್ದಿ ಮಹಾದೇವ್ ಹತ್ತಿಲ್ಲ ಮಸೀಬ್ ನಾಳ ಮರ್ಯದ ಇದೆ ಮಸೀಬ್ ನಾಳ ವಿದ್ಯಾ ಅಂದ್ರೆ ಎಲ್ಲಾರ ಸಂಘಟ್ ಹಾಡಿಕೆ ಮಾಡೋದ ಬೇರೆ ನಾಳ ವಿದ್ಯಾನ ಸಂಘಟ ಹಾಡಿಕೆ ಮಾಡೋದ್ ಬೇರೆ ஒவரு உள்ாட் அம்மா நான் முன்ன நீட் தப்போ நீட்டிய கண்ணு தீர் எட்டு மாதாட்கத்தியூர் மைந்திரி ஊர்த் மேல மெருவிகாத மசீன மரிய இத மைந்திரி ஊராக ஏழை கிலோமீட்டர் மேல அது ஆகாத பூர்வ ஜன்மத புண்ணு ಹಾಲಿ ಹಬ್ಬ ಬಂದಿದ್ ಅವ್ ಬೇರೆ ಕಿಲಿ ಬಂದ ಗಂಟ ಬಿದ್ದ ನೀವು ಬೇರೆ ಗಂಡ ಬೇರೆ ಆ ಗಂಡ ಬೇರೆ ಇರ್ಲಿ ಯಾವ್ದಕ್ಕಿರುವ ತಮ್ಮ ಒಟ್ಟು ಗಾಂಡ ದೊಡ್ಡವ ಆ ಗಾಂಡನಿ ಹೆಚ್ಚಿನವ ಗಾಂಡವಾ ಅಂತ ಹೇಳ ಕೊಳ್ಳಾಗ ತಾಳಿತ್ತಂದ್ರ ಮುತ್ತ ಬರ್ತಿ ಕೊಳ್ಳಾಗ ತಾಳಿ ಕಟ್ಟಿದ ಮಾಲಕ್ನಾದ ನಿನಗ ಹನಿ ಮೇಲೆ ಚಾಜಕ ಬರ್ತಿದ್ದಲ್ಲ ನೀ ಆರತಿ ಮಾಡ್ಲಾಕ ಬರ್ತಿದ್ದಿಲ್ಲ ಆಹಾ ಬರ್ತಿದ್ದಿಲ್ಲ ಅಂತ ಹೇಳ್ತಾನೋ ಕಬಲ ಕೂಡುನಲ್ಲ 나ಎಲಿ ಇಲ್ಲ ತಾಳಿ ನಿಂದೈತಿ ಐತಿ ನಿಂದೈತಿ ನಿಂದ ನಿಂದೈತಿ ಬಳಿ ನಿಂದೈತಿ ಐತಿ ಕರೆ ಅಜರಾಮರಾಗಿ ಉಳಿಬೇಕಿದ್ದ ನೀ ಸತ್ತು ಉಳಿಬೇಕಾಗಿತ್ತು ಏ ಅಜರಾಮ ನೀ ಕೊಟ್ಟರು ಮತ್ತತನ ನಡೆ ಉಳಿಬೇಕಾದ ನನಗೆ ಕೂಕುಮ ಅಸರದ ಹರಿ ನೋಡು ನೀ ಕೊಟ್ಟರು ಮತ್ತತನ ನೀ ಸಾಕ್ ಅಂತಾ ಹೋತ ನಿನ್ನ ಸಾಂಗಾಟ ಹಾ ನಾ ಮತ್ತು ತನ್ನ ನೀ ಸತ್ತ ಮೇಲತ್ ಹೋಗತತಿ ಹೋಗಂಗಿಲ್ಲ ನೀ ಕೊಟ್ಟಿರು ನೀಡ್ತಾನ ನನಗ ನಿನಗ ಜಮೀನ ಆಸಮಾನ ಪರಕದ ಲಕ್ಷ್ಮಣ ನೀವೊಂದ ಕುಣಿಯಾಗಿ ನೀರಿದ್ದ ನಾವೊಂದ ಬಾವಿಯಾಗಿ ಆ ಇದ್ದಂಗ್ ನೀರೊಮ್ಮೆ ಬಳಸ್ತಂದ್ರ ಮುಗದ ಹೊತ್ತು ಒಣಗೋಗ್ತದ ಖುಲ್ ಆಗ್ತದ ನೀ ಸತ್ತ ಮೇಲೆ ಹರಿತಾರ ಇವನೋರೆ? ಮತಾದಬೇಕ್ರಲ್ಲ. ತಮ್ಮ ಹಾ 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 ನಮ್ಮ ಹುಡುಗ ಏನು ಕೇಳ್ತಾನಂದ್ರಾ ಹೇಂಗಾ ಇವ ಗಾಂಡ ಸತ್ತು ಅಂದ್ರೆ ಗುಳ್ಳ ಹರಿತಾರ ಕಾಲಂಗ್ರ ತagitಾರ ಇವೆಲ್ಲ ಹರ್ಕೊಂಡು ಹೋಗ್ತದ ಹಾ ಹಾ ಮಾ ಎರಡು ದಿನ ಜಾರ ಕರ್ತ ಹಾ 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 ಎರಡು ದಿನ ಎರಡು ದಿನ ಇವನು ಯಾನ ಹರಿತಾರ ಹುಡುದಾರ ಹಡದ ಮುಡದಾರ ಮಾಡೋದತಿ ಇವನು ಇವನೋ ಹರಿತಾರಿ ಏನು ಹುಡುದಾರ ಉತ್ತಮ ಅದಕ್ಕ ಶಾನೆ ಬಾಳದನ್ರಿ ಅಂದ್ರ ತಾಳಿ ನಾ ಕಟ್ಟೇನಿ ಕಾಲೊಂದ್ರ ನಾ ಹಾಕಿ ಅಂತ ಹೇಳತ್ತ ಲಕ್ಷ್ಮಣ ನಿನಗೆ ತಾಳಿ ಕಟ್ಟಬಾ ಅಂತ ಹೇಳಿ ಫೋನ್ ಹಚ್ಚಿಲ್ಲ ಏನ್ ಹಚ್ಚಿಲ್ಲ ಕಾಲೊಂದ್ರ ಹಾಕಬಾ ಅಂತ ಹೇಳಿ ಟಪಾಲ ಕಳಿಸಿಲ್ಲ ಏನಿಲ್ಲ ಗಾಂಡ ಬೇಕತ್ತ ನನ್ನ ಮನೆಯಾಗ ನಾಯನ ಕೈಕಾಲ ವರ್ಷಾಡಿ ಹತ್ತಿಲ್ಲ ಏನಿಲ್ಲ ನಿನಗ ಹೆಣ್ತಿ ಕೊಳೆನ ಬಿದ್ದು ನಾಲ್ಕು ಮಂದಿ ಹಿರಿಯ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡಿಕೊಂಡ ಏನ್ ಮಾಡ್ಯನು ನಾಯಿ ಕುನ್ನಿಕಿತ ಕುನ್ಯಾಗಿ ನೀನಾಗೆ ನನ್ನ ಮನೆಗೆ ಬಂದದ್ಯ ಅದು ಹೆಂಗ ಬಂದ ನಾನು ಮನೆಗೆ ಬಂದಾಗ ಏನೋ ನಾ ಎಸ್ ಅಂದಾಗ ಹೊರಗ ನಿಂದು ಎಸ್ ಅವಾಗ ಎಸ್

ಎಂಟು ಮಂದಿ ಎಂಟು ಮಂದಿ ಗಣಕ್ಕೆ ನೂರ್ ಮಂದಿ ನೂರ್ ಮಂದಿ ಯಾಕೋ ಅನ್ಸುತ್ತಿದ್ದೆ ನನಗೆ ಯಾಕೆ ಮಂದಿ ತರ್ತಿದ್ಯಾ ಯಾಕೆ ಅನ್ಸುತ್ತಿದ್ಯಾ ಅನ್ಸುತ್ತಿದ್ದ ನನಗೆ हरकती हरकती येते हुली ऐतिरे हुली ऐति या बेक्या नवश्या गौश्य सगळ जात्र गर्दी. आ, गर्दी, गर्दी तीरा गर्दी खाक्यावर खाकेव <laughs> <laughs> जरा गप्प सराई गपिर्ति सरय बाटल खाकेव ತಮ್ಮ ಗಂಡ ಬಹಳ ದೊಡ್ಡವ ದೇವ್ರು ಬಹಳ ದೊಡ್ಡವ ಅಂತ ಹೇಳತ್ತೇನ ತಮ್ಮ ಬಾಯಿ ತುಂಡಿ ಬೇಡ ಪುರಾಣ ಲಿಖೆಗೆ ಹೋಗ್ಲಿ ಗಂಡ ದೊಡ್ಡವ ದೇವ್ರ ದೊಡ್ಡವ ಅಂತ ಅಂದ್ರೆ ದೇವ್ರ ಬದಲು ಕೇಳ್ತೇ ಅಂದ್ರ ದೇವ್ರ ಬದಲು ಕೇಳ್ಬೇಕಾಗ್ಯದ ತಮ್ಮ ಪರಮಾತ್ಮ ದೊಡ್ಡ ಅಂದ್ರೆ ಅಂದ್ರ ಕವಿಗಳು ಒಂದು ಹೇಳ್ತಾರೆ